ಪರದೇಶಿ, ಇವತ್ತು ನಮ್ಮ ಊರಾಗ ಸೆರೆ ಅಂಗಡಿನ ಓಪನಿಂಗ್ ಮಾಡಿ ನೋಡು ಮಗನ.
ಹಂಗಾದ್ರ ಕುಂಕುಮ ಅರಿಶಿಣ ಅರ್ಪಿಸಿ ಸೇವಿಸೋ ತೀರ್ಥಂ.
ನಾನೇ ಮಾಡ್ಬೇಕೇನು ಮಗನ ಅದಕ್ಕೆ ಪೂಜೆ?
ಇಬ್ರು ಮಾಡಂಬಾಲೆ. ಮನದ ರಸಿಕತೆಯ ಜಾಸ್ತಿಯಾಗಿ ಉಕ್ಕಿ ಶಿಲೆಯಾಗಿ ಬತ್ತಿ ಹೋಗಬಾರದು ಅಪ್ಪಿಕೊಂಡಿದ್ದೆವು.
ಏ, ಇವತ್ತು ಹೆಂಗ ಹೊಂಟೈತ್ ನೋಡಿ ನಮ್ಮ ಪ್ರೇಮ.
ಎಲ್ಲಿಗೆ ಎಲ್ಲಿಗೆ
ಎಲ್ಲಿ ಅಂತ ಅಡ್ಡ ಬೈ ಹಾಕಿ ತರಬೇಡ ನಮ್ಮ ಗಾಡಿ. ಏ ಸೂಪರ್ ಲೇಡಿ, ಏ ನಮ್ಮನ್ನು ಪ್ರೇಮ ಲೋಕಕ್ಕೆ ಎರಡು ಟಿಕೆಟ್ ಕೊಡಿ, ಎರಡು ಟಿಕೆಟ್ ಕೊಡಿ.
ಎಲ್ಲಿ ಕೊಡೋದು? ಏ ಏ ಬೇವರ್ಸ್ಗಳ, ನಾನು ಟಿಕೆಟ್ ಕೊಡಾಕ್ ಬಂದಿಲ್ಲ. ನಿಮ್ಮ ಕಣ್ಣಾಗ ಮಣ್ಣು ಹಾಕಿ ಮೂರು ದಿನ ಆಯ್ತು. ಮನೆಯಲ್ಲಿ ನೀರಿಲ್ಲ, ಲೈಟ್ ಇಲ್ಲ.
ಪಾರು, ಮೂರು ದಿನ ಆಯ್ತು ಖಾಲಿ ಕತ್ತೇವ್ ನಿನ್ ದಾರಿ. ನೀ ಈಗ ತಿರುಬಡಲೇ ಮಾರಿ, ನೀ ಈಗ ತಿರುಬಡಲೇ ಮಾರಿ.
ತಿಳ್ಕೋಬೇಡ ನಮ್ಮ ಮಾತು ತಪ್ಪು, ಮೊದಲು ಮಾಡು ಬಾಯಿ ನಿಂದು ಗಪ್ಪು. ನಮ್ಮನ್ನು ಮದುವೆ ಆಗಲು ನೀನು ಒಪ್ಪು. ಹ್ಯಾಂಗಾಗ್ಯದ ನೋಡು ಪಾರು ನಮ್ಮ ಮಾರಿ ಸೊಪ್ಪು.
ಮೊದಲ ಮದ್ವಿ ವಿಷಯ ಮಾತ್ರ ತೆಗಿಬೇಡ, ಮುರಿತೈತಿ ನಿನ್ನ ಸೊಂಟ. ನಿನ್ನ ಮಾರ್ರ ಮಾರ್ಯ ಹಳಿ ಕೊಡದ್ ಕಂಟಾಗೈತಿ.
ನಾನ್ ನೋಡ್ಲೆ ಹೆಂಗ ಅದೀನಿ ಇವತ್ತು ಬಹದ್ದೂರ್ ಬಂಟ, ಬಹದ್ದೂರ್ ಬಂಟ. ನೋಡ್ಲೆ ಹೆಂಗ ಅದಿ.
ಮೊದಲು ಹೋಗಿ ನೀವು ಕನ್ನಡ್ಯಾಗ ಮಕ ನೋಡ್ಕೋ. ಕೊಡಕ ಗಾಡಿ ಹಳಿ ಲೈಟ್ ಆಗೈತಿ. ಕೊಡಕ ಗಾಡಿ.
ಒಲ್ಲಿ ಅಂತ ಹೇಳಿ ಹಿಡಿಸ್ಬೇಡಲೇ ನಿನ್ನ ಗುಂಗ, ನಮ್ಮ ಮನುಷ್ಯನ ತುಂಬ ನಿಂದೇ ಗುಂಗ.
ಹೇಳ ಹುಡ್ಗ.
ಇವತ್ತ
ನಿನ್ನ ಕಿಂಡಿ ಕಡಲ ಅನ್ನಿಸ್ತಾರ ಈ ಗೌರ ಹುಡುಗೂರ,
ಏನ್ ಮಾಡ್ತಾರ?
ನಿನ್ನ ಜೊತೆ ಕಬಡ್ಡಿ ಆಡುತ್ತಾರ. ಹೊಸ ಮಾಡಿ ಕಡಗಾಡ ಗಿಂಡಿ ಗಿಂಡಿ ಕಡಲ ಅನ್ನಿಸ್ತಾರ ಈ ನಾಟಕ ಹುಡುಗೂರ, ನಿನ್ನ ಜೊತೆ ಚಿಲ್ಪನಿ ಆಡುತ್ತಾರ. ಹೊಸ ಮಾಡಿ ಕಡಗಾಡ ಹಸಿವದಾಡಿ ಬರದಾಡ ಇಟ್ಟುಕೋರ ಈ ನಾಟಕ ಹುಡುಗೂರ ನಿನ್ನ ಚಿಲ್ಪನಿ ಆಡುತ್ತಾರ. ಸುಟ್ಟು ಸುಟ್ಟು ಅನ್ನತೈತಿ ನನ್ನ ಜೀವ, ಬಾ ನನ್ನ ಹುಡುಗಿ ಇಟ್ಟುಕೋರ.
ಎಷ್ಟಂತ ಇಟ್ಕೋಬೇಕು ಒಂದ್ಸಲ ಹೇಳ.
ಸಾಕ ಸಾಕ ಹೋಗಿ.
ನಿನಗಿಂಡಿ ಕಡಲ ಅನಿಸ್ತಾರ ಈ ನಾಟಕ ಹುಡುಗೂರ,
ಏನಿದ್ರು ಆ ಮಾಮಗ ಹಾಕಿರ್ಬೇಕ.
ನಮ್ಮ ಮುದುಕು ಕಡಲ ಅನಿಸ್ತಾನ.
ಮಾಡಿದಿ ನನ್ನ ಬಾಳ್ವೆ ಮೂರ ಬಟ್ಟಿ.
ಯಾಕೋಯಪ್ಪ, ಯಾಕೆ ಇವ್ರ ಮ್ಯಾಗಿಟ್ಟು ಸಿಟ್ಟಾಗಿ ಸಿಟ್ಟಾಗಿ?
ನನ್ನ ಮಾನ ಮರ್ಯಾದೆ ಏನಾಗಬೇಕವ ಅಂತೀನಿ.
ಏ ಯಪ್ಪ, ನಿಮ್ಮ ನಿಮ್ಮ ಮೌನ ಐತೆ ಐತೆ ಇಲ್ಲ ನಿನಗ? ಹರೇದ ಹೆಣ್ಣು ಮಗಳಿಗೆ ಮದ್ವಿ ಮಾಡಿ ಕೊಡ್ಬೇಕನ್ನೋದು ವಿಚಾರ ಐತಿ ಇಲ್ಲೋ? ನನ್ನ ವಾರಿಗೆ ಅವ್ರ ನಾಲ್ಕೈದ ಮಕ್ಕಳ ಹಿಡ್ದಾರ.
ಅದಕ್ಕೆ ಹೊಂಟಿನವ ಅಫ್ಜಲ್ಪುರ್ ತಿರುವಾಳ ಬಂಕಲಿಗೆ ಹಿರಿಗೌರ ಚಿಕ್ಕವ್ರಿಗೆ ಬಂದ್ ನಿಂತಿನವ. ಏನಾರ ಮಾಡಿ ಮಲ್ಲಯ್ಯನ ಜಾತ್ರೆ ಮುಗಿಯೋದ್ರಾಗ ನಿನ್ನ ಲಗ್ನ ಮಾಡಿ ಕಡೆಗೆ ಹಾಯಿಸ್ತೀನವ. ಇಲ್ಲ ಅಂದ್ರೆ ನೀ ಏನ್ ನನ್ನ ಕೈಗೆ ಹತ್ತಾನವ.
ತಡ್ರಿ ತಡ್ರಿ ಹಿರಿಯರ, ಎಷ್ಟು ಬಂಕಲಿಗೆ ಸಿರವಾಳ ಹಟ್ಟಿ ಉಡ್ಚಾಣ ಈಗ ಮಾತಾಡಿ ತಿರುಗಿ ಬರ್ರಾಗೆ ನಿಮ್ಮ ಹುಡುಗಿ ನಿಮ್ಮ ಮಗಳು ಮುದುಕಿಯಾಗಿ ಹೋಗ್ತಾಳ. ಒಂದು ದೊಡ್ಡ ಕೊಡ ಹೊರಸಿ ಎಲ್ಲಮ್ಮನ ಜಾತ್ರೆ ಕಾಸು ನೆಲ್ಲಿಕಾ ನೆಲ್ಲಿಕಾನ
ಮಕ್ಕಳ ನಾಟಕ ಅದನ್ನ ಹೇಳಕ್ ಬೆಪ್ಪ
ಅದನ್ನ ಹೇಳಕ್ ನಿನ್ನ
ಗಂಡ ಗಂಡ ಮಗನ ಮಗನ
ಅದಕ್ಕೆ ಹಾಕಿ ನೀವತ್ತು ಗಂಡ ಗಚ್ಚಿ ಮಾತಾಡ ಓಡವತ್ತು ತುಚ್ಚಿ ತುಚ್ಚಿ ದೋತ್ರಕ್ಕೆ ಕಚ್ಚಿ ಬಲೆ ಗಚ್ಚಿ.
ಸಮಾಧಾನ.
ಯವ್ವ ನಡಿಬೆ. ಆಕ ಮಗನ ಮುಂಜಾನೆ ಕಣ್ಣ ಖಾರ ಹೊಡೆದೋಗಿದಿ. ಯವ್ವ ನಡಿಬೆ. ಈ ಮುಂಜಾನೆ ಮಕ್ಕಳು ಕೂಡ ಏನು ನಿಂತಿದಿ?
ನಡಿಯಪ್ಪ ನಡಿ.
ಮೊದಲು ಮುಂದಾಗು.
ಮಾಮ ಏನೊಂದ್ ಚಾನ್ಸ್ ಹೊಡಿತಾವ ಬಿಟ್ಟು ಹೋಗು, ಇನ್ನ ಸಾಕಾಗಿಲ್ಲ ನಮ್ಗ.
ಪರದೇಶಿ ಮಾಡಿ ಹೋದಲ್ಲಿ ಪಾರಿ.
ಪಾರು ನೀ ಹಿಂಗ ಬಿಟ್ಟು ಹೋದ್ರ ನನ್ನ ಹೊಟ್ಟೆ ಒಳ ಹೊಟ್ಟೆ ಹಾಕವ್ರು ಯಾರು? ಎಲೆ ತಲಾಟಿ ಮಾರು ಹೋದನ ಮಗನ ಗಲಾಟಿ. ನಿನ್ನ ಅಫ್ಜಲ್ಪುರದ ಎಲ್ಲಿ ಇರ್ತದ ಅಲ್ಲಿ ಲೋಕೇಶನ್ ಹಾಕಿ ಮನೆ ಹುಡುಕ್ಯಾಡಿ ನಿನ್ನ ಮಗಳಿಗೆ ಮದುವೆ ಮಾಡಿಕೊಂಡು ಒಂದು ಮೊಮ್ಮಗನ ಕೈಯಾಗ ಕುಡ್ಲಿಲ್ಲ ಅಂದ್ರ ನನ್ನ ಹೆಸರು ಪರದೇಶಿ, ಇವನ ಹೆಸರು ಪರಮೇಶಿ ಅಂತ ತಿಳಿಬೇಡ್ಲಿ ಮಗನ. ಬರ್ತೇವ್ ನಾವು.
ಹಾರಿ ಹೊಂಟೈತಲ್ಲ ಗೆಳೆಯ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ. ಹಗಲು ರಾತ್ರಿ ಕನಸಿನಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನಾಗ ಬಂದ ಕಾಡತಾಳ.
ನೋಡಿದ ಹಾಗೆ ಹಾಗೆ ಮಾತನಾಡಿದ ಮಾತನಾಡ ಹಾಗೆ ಹೊರಟಿರುವೆಲ್ಲ ಏಕೆ ಏಕೆ ನನ್ನ ಮೇಲೆ ಕೋಪವೇ? ಇಲ್ಲ ಇಲ್ಲ, ದ್ವೇಷವೇ?
ಹೆತ್ತ ತಾಯಿ ಮೇಲೆ ಮಕ್ಕಳ ಎಂದಾದರೂ ದೇಶವನ್ನು ಸಾಸುವರೇನಮ್ಮ? ಸಂಕೋಚವಾದ ಸ್ವಾಭಿಮಾನದ ನಾನು ಅಂಜಿ ಮಾತನಾಡದೆ ಸುಮ್ಮನಿದ್ದೆ ಹೊರತು ಯಾವ ಅಸಹ್ಯದಿಂದ ಅಲ್ಲ ಅತ್ತಿಗೆಮ್ಮ.
ನೋಡು ಮೈದುನ, ನಿನ್ನನ್ನು ಅಕ್ಕ ಹೇಗೆ ಒಡ ಹುಟ್ಟಿದ ಮಗನ ಹಾಗೆ ಜೋಪಾನ ಮಾಡಿದಳು, ನಾನು ಕೂಡ ನಿನ್ನನ್ನು ಹಾಗೆ ಪ್ರೀತಿಸುತ್ತೇನೆ. ನೋಡು.
ಅನ್ಯಾಯದ ವಿರುದ್ಧ ಹೋರಾಡುವ ನನ್ನ ಮೈದನ ಎಂದು ಹೇಳಿಕೊಳ್ಳಲು ನನಗೆ ತುಂಬಾ ಹೆಮ್ಮೆಯಾಗುತ್ತದೆ.
ವಿದ್ಯೆಯಲ್ಲಿ ಸರಸ್ವತಿನ ಕೈ ಹಿಡಿದು ಬಂದಿರುವುದು ನಮ್ಮ ಭಾಗ್ಯ. ನಮ್ಮ ಮ ನನ್ನ ಹಿರಿಯತ್ತಿಗೆ ಅನ್ನಪೂರ್ಣ ದೇವಿಯಾಗಿದ್ದರೆ ನನ್ನ ಕಿರಿಯತ್ತಿಗೆ ಆದ ನೀನು ನಮ್ಮ ಮನೆಯ ಭಾಗ್ಯ ದೇವತೆಯಾಗಿರುವೆ. ಅದಕ್ಕೆ ಕವಿಗಳು ಹೇಳಿಲ್ಲವೇ, ಸಿಂಗಾರದ ಅರಮನೆಗೆ ಬಂಗಾರದ ಒಡತಿ.
ಅನ್ಯಾಯ, ಅಧರ್ಮ, ಅನ್ಯಾಯದ ವಿರುದ್ಧ ಹೋರಾಡುವ ನಿನಗೆ ನನ್ನ ಮೈದನಿಗೆ ಜಯವಾಗಲೆಂದು ಪೂಜೆಯನ್ನಿಟ್ಟುಕೊಂಡಿದ್ದೇನೆ. ಮೈದನ ಹಾಗೆ ಒಡ ಹುಟ್ಟಿದರು ಒಂದಾಗಿರಲಿ, ನಮ್ಮ ಮನೆಗೆ ಒಳ್ಳೆಯದಾಗಲೆಂದು ಪೂಜೆ ವ್ರತ ಮಾಡ್ತಾ ಇದ್ದೇನೆ. ಒಳ್ಳೆ ಮನಸ್ಸಿಂದ ಈ ತೀರ್ಥವನ್ನು ತೆಗೆದುಕೋ.
ಅತ್ತಿಗೆ, ದೇವರ ತೀರ್ಥ ಯಾಕೋ ಒಂದು ನಮನೆ ವಾಸನೆ ಇದೆಯಲ್ಲ.
ನೂರ ಒಂದು ದಿನಗಳಿಂದ ನೀರು ಇಟ್ಟಿದ್ದೇನಪ್ಪ. ಆ ಸಿದ್ದಿವೆ ಆ ಹಣ್ಣಿನ ಕಾರಣದಿಂದ ವಾಸನಾಗಿದೆ ನೋಡು. ಆ ದೇವರನ್ನು ನಂಬಿ ಈ ತೀರ್ಥವನ್ನು ತೆಗೆದುಕೋ, ನಿನ್ನ ಬಾಳು ಬಂಗಾರವಾಗುತ್ತದೆ.
ನನ್ನ ಸುಖಕ್ಕಾಗಿ ನೀನು ನನ್ನ ಸುಖಕ್ಕಾಗಿ ನೀವು ನೀಡುವ ಪ್ರಸಾದವನ್ನು ಸಂತೋಷದಿಂದ ಸ್ವೀಕರಿಸ್ತೀನಿ ಅತ್ತಿಗೆಮ್ಮ. ಅತ್ತಿಗೆ, ಯಾಕೋ ಒಂದು ತರನೇ ಆಗುತ್ತಿದೆಯಲ್ಲ. ನಿಂತಲ್ಲಿ ನಿಲ್ಲದ ಹಾಗೆ ಕಣ್ಣಿಗೆ ಮಬ್ಬಾಗಿ ಚಕ್ಕರ ಬಂದಂತೆ ಆಗುತ್ತಿದೆ. ಹೊಟ್ಟೆಯಲ್ಲಿ ಸಂಕಟ, ಮನಸ್ಸಿಗೆ ಸಮಾಧಾನವಿಲ್ಲದಂತೆ ಆಗಿದೆ ಅತ್ತಿಗೆ. ಅಯ್ಯೋ, ಹೊಟ್ಟೆಯಲ್ಲಿ ಉರಿ, ಹೊಟ್ಟೆಯಲ್ಲಿ ಉರಿ, ಮನಸ್ಸಿಗೆ ಸಮಾಧಾನ ಇಲ್ಲದಂತೆ ಆಗುತ್ತಿದೆ ಅತ್ತಿಗೆ.
ಹಾಗಾದರೆ ನನ್ನ ಕೈಯನ್ನು ಹಿಡಿದುಕೋ. ಆ ದೇವರ ಪ್ರಸಾದದ ಮಹಿಮೆ ಬಾಯಿ. ನನ್ನ ಕೈಯನ್ನು ಹಿಡಿದುಕೊಂಡರೆ ನಿನಗೆ ಹೊಸ ಶಕ್ತಿ ಉತ್ಪತ್ತಿ ಆಗುತ್ತದೆ.
ನನಗೆ ಏನು ತಿಳಿಯದಂತೆ ಆಗುತ್ತಿದೆ. ಕೈ ಬಿಡು ಅತ್ತಿಗೆ, ಕೈ ಎತ್ತಿ ಕೈ ಬಿಡು ಅತ್ತಿಗೆಮ್ಮ, ಕೈ ಬಿಡು. ನನಗೆ ಏನೂ ತಿಳಿಯದಂತೆ ಆಗುತ್ತಿದೆ. ಮುಂದೆ ಕತ್ತಲಾವರಿಸಿದಂಗೆ ಆಗುತ್ತಿದೆ. ನಾನು ಹೋಗಬೇಕು ಅತ್ತಿಗೆ.
ಅಯ್ಯೋ ಕಾಪಾಡಿ ಅಮ್ಮ, ಕಾಪಾಡಿ, ನನ್ನ ಮೈದನನ್ನು ತಪ್ಪಿಕೊಂಡಿದ್ದಾನೆ, ಬನ್ನಿ ಯಾರಾದ್ರೂ ಕಾಪಾಡಿ.
ಶಿಲ್ಪ, ಯಾಕವ್ವ, ಏನಾಯ್ತು ಏನಾಯ್ತು ನಿನಗೆ?
ಅಕ್ಕ, ಕುಡ್ದ ಮತ್ತಿನಲ್ಲಿ ವೀರಭದ್ರ ಬಾರಿ ಅಂದದ ಗೊಂಬೆ ಎಂದು ಅಪ್ಪಿಕೊಂಡ. ಇವನಿಗೆ ಮೊದಲೇ ನನ್ನ ಮೇಲೆ ಮನಸ್ಸಿತ್ತಂತೆ. ನನ್ನ ತಮ್ಮನ ಹೆಂಡತಿಯಾಗಿ ಬಂದಿದ್ದೀಯಾ, ಇದಕ್ಕೋಸ್ಕರ ನಾನು ತುಂಬಾ ದಿನಗಳಿಂದ ಕಾದಿದ್ದೇನೆ ಬಾ ಎಂದು ನನ್ನನ್ನು ಅಪ್ಪಿಕೊಂಡಿದ್ದ. ನಾನು ನಿಮ್ಮನ್ನು ಕೂಗಿ ಕರೆದಿದ್ದರೆ ಇವನು ನನ್ನ ಶೀಲವನ್ನು ಹಾಳು ಮಾಡಿಬಿಡುತ್ತಿದ್ದ.
ತಮ್ಮ ವೀರಭದ್ರ ಇಂಥ ಕೆಲಸ ಮಾಡುತ್ತಾನೆ. ಇಲ್ಲ ಇಲ್ಲ ಇಲ್ಲ, ನನ್ನ ಅಂತರಂಗವನ್ನು ನಾನು ಚೆನ್ನಾಗಿ ಇಂಥ ಕೆಟ್ಟ ಕೆಲಸ ಮಾಡಲಾರ ಮಾಯಿ ನಿನ್ನ ಮೈದುನ.
ನೋಡಮ್ಮ ಶಿಲ್ಪ, ಅತ್ತಿಗೆ ಎಂದರೆ ಹಡದ ತಾಯಿ ಸಮಾನ ಅಂತ ತಿಳಿದು ಬಂಧಿಸಿ ಬಾವಿ ಗಡಿವ ವೀರಭದ್ರ ಪರಸ್ತ್ರೀಯರನ್ನು ಕಂಡ್ರೆ ಅಕ್ಕ ತಂಗಿಯರಂತೆ ಭಾವಿಸುತ್ತಾರೆ. ಭಾರತದ ಹೆಮ್ಮೆಯ ಪುತ್ರ ಅವನು ಅನ್ಯಾಯದ ಕೆಲಸ ಮಾಡ್ತಾನಂದ್ರೆ ಹೇಗೆ ಮಾಡೋದು? ಹೇಗೆ
ನನ್ನ ಮೇಲೆ ನಿಮಗೆ ನಂಬಿಕೆ ಇದ್ದರೆ ಅವರ ಬಾಯಿಂದ ದುರ್ವಾಸನೆ ಬರ್ತಾ ಇದೆ ನೋಡಿ. ಅವಿವೇಕಿನೋ ಇಲ್ಲ ಹೆಮ್ಮೆಯ ಪುತ್ರನೋ.
ವೀರಭದ್ರ ಅಪ್ಪಟ ದೇಶಾಭಿಮಾನಿ ಕೋಗಿಲೆ ಎಂದು ನಾನು ಭಾವಿಸಿ, ಆದರೆ ನೀನು ಕಾಗೆಯಲ್ಲ ಪಾಪಿ. ಹೇಳು, ಯಾಕೆ ರೀತಿ ಮಾಲಿನ್ಯ ಇಂಥ ಪಾಪಿಗಳನ್ನು ಸಹಿತ ಸಹಿತ ಆ ದೇವರು ಎಂದೂ ಸಹಿತ ಕ್ಷಮಿಸಲಾರೆನು. ಈ ನಮ್ಮ ಮನೆತನಕ್ಕೆ ಶಾಪ. ಸತ್ಯ ನಿನ್ನ ಬಾಯಿಂದ ಹೊರಬಾರದಿದ್ದರೆ ಕೋಲಿನ ಮೈ ಚರ್ಮವನ್ನು ಸುಲಿದು ಈ ಊರ ಆಗಸಿಯ ಬಾಗಿಲಿ. ಅತ್ತಿಯನ್ನು ಕಾಮದಿಂದ ಕಂಡವನು ಈ ಭೂಮಿ ಮೇಲೆ ಬದುಕುವ ಬದುಕ
ಬೇಡರಿ, ಬೇಡ, ದುಡುಕಬೇಡಿ. ಅವನು ಇಂಥ ಕೆಟ್ಟ ಕೆಲಸವನ್ನು ಮಾಡಲಾರ ಅಂತ ನನ್ನ ಅಂತರಾತ್ಮ ಹೇಳ್ತಾ ಇದೆ. ಆ ಈ ಘಟನೆ ಈ ಘಟನೆ
ಕುರುಡರಂತೆ ವರ್ತಿಸುತ್ತಿರುವುದಿಲ್ಲ. ನನ್ನ ಶೀಲವನ್ನು ಇವನು ಕೆಡಿಸಲು ಬಂದ. ಎಲ್ಲಿ ಧರ್ಮ ನ್ಯಾಯ ಇಲ್ಲದ ಈ ಮನೆಯಲ್ಲಿ ನಾನು ಹೇಗೆ ಬದುಕಲಿ ಅಕ್ಕ, ಹೇಗೆ ಬದುಕಲಿ?
ಸತ್ಯಕ್ಕೆ ನ್ಯಾಯಕ್ಕೆ ಜಯದೆ ಮಾಯಿ ಮನೆತನ, ನ್ಯಾಯ ಅಧರ್ಮಕ್ಕೆ ಖಂಡಿತ ಶಿಕ್ಷೆದ ಮಾಯಿ ಮನೆತನದ. ಗಂಗಾ, ಇವನಿಗೆ ತಕ್ಕ ಶಿಕ್ಷೆ ಆಗದಿದ್ದರೆ ಪಕ್ಷಪಾತ ಮಾಡಿದರೆಂಬ ಆರೋಪಕ್ಕೆ ಗುರಿಯಾಗಬೇಕಾಗುತ್ತದೆ ಈ ಸಮಾಜದ ಎದುರಿನಲ್ಲಿ. ಗಂಗಾ, ವೀರಭದ್ರ ಘೋರವಾದ ತಪ್ಪು ಮಾಡಿದ್ದಾನೆ. ಇಂಥ ಪಾಪಿ ನೀತಿ ಭೂಮಿ ಮೇಲೆ ಬದುಕಲು ಬಿಡಬಾರದು.
ಆಗುವರೆಗೂ ಹೊಡಿಯಣ್ಣ, ಹೊಡಿ. ಯಾವ ತಪ್ಪು ಮಾಡಿಲ್ಲ ಅಣ್ಣ, ನಾನು ಯಾವ
ಈ ಮಾತಾಯಿಯ ಕೈ ಮಾಡದೆ ಹೊರತು ನಾನು ನಾನು ಅಪರಾಧಿ ಅಲ್ಲ. ನಾನು ಹೇಳಮ್ಮ, ನಾನು ಅಪರಾಧಿ ಅಲ್ಲ ಎಂದು.
ಮಾಡಬಾರದ ತಪ್ಪನ್ನು ಮಾಡಿ ಈಗ ನಿರಪರಾಧಿಯಾಗಿ ಹೇಳ್ತಾ ಇದೀಯಾ? ಎಲ್ಲ ಆಪಾದನೆ ನನ್ನ ಮೇಲೆ ಹೊರಿಸುವುದು ಕಾಣುತ್ತೆ. ನಾನು ಒಂದು ನಿರ್ಧಾರ ಮಾಡಿದ್ದೇನೆ, ನಾನು ಇನ್ನು ಈ ಮನೆಯಲ್ಲಿ ಇರುವ.
ಅಣ್ಣ, ನೀವೆಂದು ನನ್ನ ಮದುವೆ ವಿಚಾರ ಮಾತನಾಡಲು ಪ್ರಾರಂಭಿಸಿದಿರಿ ಅಂದೇ ಈ ಜೋಡಿ ಸರಿ ಹೊಂದುವುದಿಲ್ಲವೆಂದು ವೀರಭದ್ರ ಯಾಕೆ ಮಾತನಾಡಿದನೆಂಬುದು ಇವತ್ತು ಅರ್ಥವಾಯಿತು. ಲೇ ಮನೆ ಮುರುಕ, ಇವಳನ್ನು ನೀನು ಮದುವೆ ಆಗಲು ಇಷ್ಟ ಇದ್ದಿದ್ದರೆ ಅಂದೇ ಹೇಳಬೇಕು. ಖಂಡಿತ ನಾನು ಇವಳನ್ನು ಮದುವೆಯಾಗುತ್ತಿರಲಿಲ್ಲ. ಹಾವಿನಂತೆ ದ್ವೇಷ ಮನಸ್ಸಿನಲ್ಲಿ ಇಟ್ಟುಕೊಂಡು ನೋಡಿ ಕಚ್ಚಲು ಬಂದ ಪಾಪಿ. ಅತ್ತಿಗೆ ಎಂದರೆ ಹೆತ್ತ ತಾಯಿಯ ಸಮಾನ. ಇದನ್ನು ಅರಿಯದೆ ನಿನ್ನ ಮನುಷ್ಯತ್ವವನ್ನು ಮಾರಿಕೊಂಡಿದ್ದಿ ಅಂದ ಮೇಲೆ ನಾನು ನಿನ್ನಂತವನ ಜೊತೆ ಕೂಡಿ ಬದುಕಿದರೆ ನನಗೆ ಕೇಡು ತಪ್ಪಿದ್ದಲ್ಲ.
ಆನಂದ್, ಉಪ್ಪು ತಿಂದವನು ನೀರು ಕುಡಿಯಲೇಬೇಕು. ಸಮಾಜವನನ್ನು ಸುಮ್ಮನೆ ಬಿಡುವುದಿಲ್ಲ. ಈ ವಿಷಯ ಜನ ಸಮಾಜದ ಜನರಿಗೆ ಗೊತ್ತಾದರೆ ಈ ನಮ್ಮ ನ್ಯಾಯವಂತರ
ಅಣ್ಣ, ಶಿವಾನಂದನ ಹೆಂಡತಿಯ ಮೇಲೆ ತನ್ನ ತಮ್ಮನೇ ಬಲಾತ್ಕಾರ ಮಾಡಲು ಬಂದಿದ್ದಾನೆಂದು ಊರ ಜನ ಎಲ್ಲ ಆಡಿಕೊಳ್ಳುವಾಗ ನಾ ಹೇಗೆ ತಲೆ ಎತ್ತಿ ಬದುಕಲಿ ಹೇಳಣ್ಣ?
ತಪ್ಪು ಮಾಡಿದಾರಂದ್ರಿ, ತಪ್ಪು ಮಾಡಿದವನನ್ನು ಮನೆಯಿಂದ ಹೊರ ನೂಕೋಣ. ನೀವಿಬ್ಬರು ಮಾತ್ರ ಈ ಮನೆ ಬಿಟ್ಟು ಹೋಗುತ್ತೇನೆ ಅಂತ ಹೇಳ್ಬೇಡಿ ಮೈದುನ, ಹೇಳ್ಬೇಡಿ. ತಂಗಿ ಶಿಲ್ಪ, ನಿನಗಾದ ನೋವು ಏನು ಅಂತ ಹೆಣ್ಣಾದ ನನಗೂ ಕೂಡ ಅರ್ಥ ಈ ನಡೆದ ಘಟನೆಯನ್ನು ದೊಡ್ಡದು ಮಾಡಲಾರದೆ ಮಾಡಿ ಇದೊಂದು ಸಾರಿ ಅವನ ತಪ್ಪನ್ನು ಕ್ಷಮಿಸಿ ಬಿಡಮ್ಮ. ಇದರಿಂದ ಎಲ್ಲರಿಗೂ ಒಳ್ಳೇದಾಗತ್ತೆ. ನಿಮ್ಮಿಬ್ಬರಲ್ಲಿ
ಅಕ್ಕ, ನೀ ಹೇಳುವ ಮಾತು ನಿಜವಿದೆ. ದಿನನಿತ್ಯ ಈ ಪಾಪಿಯ ಮುಖ ನೋಡಿ ಬದುಕೋದಕ್ಕಿಂತ ನಾನು ಮನೆ ಬಿಟ್ಟು ಹೋಗಬೇಕೆಂದು ನಿರ್ಧಾರ ಮಾಡಿದ್ದೇನೆ. ಆ ನಿರ್ಧಾರ ಮಾತ್ರ ಬದಲಿಸುವುದಿಲ್ಲ.
ಕೂಡಿ ಕೂಡಿ ಬಾಳಿ ಬದುಕುತ್ತೇವೆ ಅಂತ ಹೇಳಿ ಆ ಯಮ್ನೂರೇಶ್ವರನಲ್ಲಿ ಆನೆ ಮಾಡಿದ್ದು ಎಷ್ಟು ಬೇಗ ಮರ್ತು ಬಿಟ್ಟೆ, ಎಷ್ಟು ಬೇಗ ಮರ್ತು ಬಿಟ್ಟೆ. ಒಂದಾಗಿ ಬಾಳೋಣ ಅಂತ ಮಾತು ಕೊಟ್ಟು ಆ ಮಾತನ್ನೇ ಇಂದು ಮಣ್ಣ ಪಾಲಾಗಿ ಹೋಯ್ತಲ್ಲ, ಮಣ್ಣು ಪಾಲಾಗಿ ಹೋಯ್ತಲ್ಲ. ನೋಡು ಮೈದಿನ, ನಾನ್ ನಿಮ್ಮಿಬ್ಬರಲ್ಲಿ ಕೈ ಮುಗಿದು ಬೇಡ್ಕೋತಾ ಇದ್ದೀನಿ,
ರೀ, ನಿಮಗೇನ್ರಿ ನನ್ ಸಂಸಾರಕ್ಕಿಂತ ನಿಮ್ಮ ಅತ್ತಿಗೆ ಮಾತೆ ಹೆಚ್ಚಾಯ್ತಾ? ನೋಡಿ, ನೀವು ಬೇಕಾದ್ರೆ ಇಲ್ಲೇ ಇರಿ ನಿಮ್ಮ ಪಾಡಿಗೆ, ನಾನು ಮಾತ್ರ ಹೊರಟು ಹೋಗುತ್ತೇನೆ.
ಶಿಲ್ಪ, ನೀನೇ ಮನೆ ಬಿಟ್ಟು ಹೊರಟು ನಿಂತಾಗ ನಾನಿದ್ದು ಏನು ಮಾಡಲಿ? ಹಣ, ಆಸ್ತಿ, ಅಂತಸ್ತು ನನಗೇನು ಬೇಡ. ಬಂಗಾರದಂತ ಮಡದಿ ಮನೆ ಬಿಟ್ಟು ಹೊರಟು ನಿಂತಾಗ ಅದನ್ನೆಲ್ಲ ತೆಗೆದುಕೊಂಡು ನಾನೇನು ಮಾಡಲಿ?
ಬೇಡ ಶಿವಾನಂದ,
ಅಣ್ಣ, ಈ ಪ್ರಪಂಚ ಬಹಳ ವಿಶಾಲವಾಗಿದೆ. ನಾವು ಎಲ್ಲಿ ಆದರೂ ದುಡಿದು ಬದುಕುತ್ತೇವೆ. ನಡಿ ಶಿಲ್ಪ, ನಾವಿನ್ನು ಹೋಗೋಣ.
ಖಂಡಿತ ಬರ್ತೀನಿ ರೀ.
ರಾವಣಾಂಜನೇಯನ ಗಂಗಾ, ಆ ರಾಮ ಲಕ್ಷ್ಮಣರು ಹದಿನಾಲ್ಕು ವರ್ಷದ ವನವಾಸದ ಶಿಕ್ಷೆ ಅನುಭವಿಸುತ್ತಿರುವೆ. ಏ, ಅವರು ಹೋದ್ರು ನೀನು ನಿಂತಿರುವೆ, ಮತ್ಯಾವ ಅಪವಾದಕ್ಕೆ ಗುರಿಪಡಿಸಬೇಕೆಂದು ಹಾಕುತ್ತಿರುವೆ. ನಿನ್ನ ಮುಖ ತೋರಿಸದೆ ಹೊರಟು ಹೋಗು ಮೊದಲು ಇಲ್ಲಿಂದ.
ಕರುಳು ಅರಿಯದಿದ್ದರೂ ಕಣ್ಣು ಅದಕ್ಕೆ ಸುಲುಕಿ ಇದಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಎಂಬ ಅಣ್ಣ ಅತ್ತಿಗೆ ಮಾತಿನ ಮೇಲೆ ನಿಮಗೂ ನಂಬಿಕೆ ಇಲ್ಲದಿದ್ದರೆ ನಾನು ಹೊರಟು ಅಣ್ಣ ಅತ್ತಿಗೆ ಆಶೀರ್ವಾದ ಮಾಡಿ.
ವೀರಭದ್ರ, ನೀನೇ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ ಯಾರಿಗಾಗಿ ನಾವು
ಗಂಗಾ, ತಪ್ಪು ಮಾಡಿದವರನ್ನು ಮನೆಯಲ್ಲಿ ಇಟ್ಟುಕೊಂಡರೆ ತಪ್ಪಿದ್ದಲ್ಲ. ನೀನು ನನ್ನ ಮಾತು ಪಾಲಿಸುವ ಸತಿ ನೀನಾದರೆ ಮೊದಲು ಹೊರಹಾಕಿ ಈಚನನ್ನು ಇಲ್ಲಿಂದ.
ಅತ್ತಿಗೆ ನನ್ನ ಮೇಲೆ ನಿಮಗೂ ನಂಬಿಕೆ ಇಲ್ಲದಿದ್ದರೆ
ಪಾಡಲಿ ಶಾಂತಿಗೆಲ್ಲಿದೆ ಪಾಡಲಿ ಗಾಡಿಗೆ ಬೀಸಿದ ಅನುದಿನವೂ ಸಂತೋಷವ ಹುಡುಕುತ್ತಲೇ ನಾ ಸೋತುವೆ ಅನುದಿನವೂ ಮುಳ್ಳಾಗಿದೆ.
ಇದೇನಿದು ನಿನ್ನ ಆಟ ದೇವ್ರೆ? ಇದೇನಿದು ಈ ನಿನ್ನ ಆಟ? ದೇವ ಮಂದಿರಂತಿರುವ ಈ ಮಂದಿರ ಅನಾಥವಾಗಿ ಹೋಯಿತು ದೇವ್ರೆ, ಅನಾಥವಾಗಿ ಹೋಯಿತು. ಯಾಕಪ್ಪ, ಯಾಕೆ ನಿನ್ನ ಮೇಲೆ ಕೋಪ? ಯಾವ ತಪ್ಪಿಗಾಗಿ ನಮಗೆ ಶಿಕ್ಷೆ ತಂದೆ? ಯಾವ ತಪ್ಪಿಗಾಗಿ ನಮಗೆ ಶಿಕ್ಷೆ? ನಾನು ಕೂಡ ಸತ್ತು ಹೋಗ್ತೀನಿ ದೇವ್ರೆ.
ತಪ್ಪದು ಬಪ್ಪದು ತಪ್ಪದು. ಶರಣರು ಹೇಳಿರುವಾಗ ನಮ್ಮದೇನಿದೆ ಇಲ್ಲಿ? ನಾವು ಪಾತ್ರಧಾರಿಗಳಷ್ಟೇ. ಆ ಸೂತ್ರಧಾರ ಕೈಗೊಮ್ಮಿಂದ ನರ್ತಿಸಿ ಸತ್ತು ಹೋಗುವ ಮಾನವರು ನಮ್ಮಂತ ಅಲ್ಲ. ಅಂಥದ್ದನ್ನು ಸ್ವೀಕರಿಸಲೇಬೇಕಲ್ಲ.
ರಾಧೆ ನಿನ್ನ ನೋವಿನಲ್ಲೂ.